ವಾಯುವಿಹಾರಿಗಳ ಸ್ವರ್ಗ ಅಂತಲೇ ಕರೆಸಿಕೊಳ್ಳುವ ಲಾಲ್ಬಾಗ್ನಲ್ಲಿ ಇನ್ನೂರ ಹದಿನೈದನೇ ಫಲಪುಷ್ಪ ಪ್ರದರ್ಶನದ ಕೊನೆಯ ದಿನ ಇಂದು. ಇಂದು ಕೂಡ ಜನಸಾಗರ ಇದರತ್ತ ಹರಿದು ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಇನ್ನು ಇಲ್ಲಿಯವರೆಗೂ ಕೂಡ ಅಷ್ಟೇ ಯಶಸ್ವಿಯಾಗಿ ಸಂಪೂರ್ಣ ಪೂರ್ಣಗೊಳಿಸಿದ್ದಾರೆ ಅಂತಾನೆ ಹೇಳ್ಬೋದು. ಈ ಕುರಿತಂತೆ ಮಾತನಾಡಿಸ್ತಾ ಹೋಗ್ತೇನೆ. ಇದೀಗ ನನ್ನ ಜೊತೆಗಿದ್ದಾರೆ ತೋಟಗಾರಿಕೆ ಇಲಾಖೆಯ ಜಂಟಿ ನಿರ್ದೇಶಕರಾದಂಥ ಜಗದೀಶ್ ಅವರು. ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಯಾವ ರೀತಿಯಾಗಿ ಆರಂಭವಾಯಿತು ಮತ್ತು ಕೊನೆಯ ದಿನ ಕೂಡ ಅಷ್ಟೇ ಯಶಸ್ವಿಯಾಗಿ ಪೂರ್ಣಗೊಳ್ತಾ ಇದೆ. ಸರ್, ಇವತ್ತು ಕೊನೆಯ ದಿನ ಫಲಪುಷ್ಪ ಪ್ರದರ್ಶನಕ್ಕೆ, ಹಾಗಾಗಿ ಇಲ್ಲಿಯವರೆಗೂ ಯಾವ ರೀತಿಯಾಗಿ ಜನರ ರೆಸ್ಪಾನ್ಸ್ ಸಿಕ್ಕಿದೆ ಸರ್?
ಭಾಳ ವಿಶೇಷವಾಗಿ, ಯಾಕೆಂದರೆ ಈ ಒಂದು ಪ್ರದರ್ಶನ ಏನಿದೆಯಲ್ಲ, ವಿಶ್ವಗುರು ಬಸವಣ್ಣ ಮತ್ತು ವಚನ ಸಾಹಿತ್ಯ, ಬಹುಶಃ ಇದು ಎಂಟುನೂರೈವತ್ತು ಶತಮಾನಗಳ ಹಿಂದೆ, ಅಂದರೆ ವರ್ಷಗಳ ಹಿಂದೆ ಜರುಗಿದಂಥ ಒಂದು ಐತಿಹಾಸಿಕವಾದಂಥ ಕನ್ನಡ ನಾಡಿನ ಒಂದು ಅಂಶ ಅಂತ ನಾವು ಹೇಳ್ಬೋದು. ಸೊ ಇದಕ್ಕೆ ಭಾಳ ಉತ್ತಮವಾದಂಥ ರೆಸ್ಪಾನ್ಸ್ ಬಂತು. ಪ್ರಾರಂಭಿಕವಾಗಿ ಒಂದೆರಡು ದಿವಸ ಕಡಿಮೆ ಸಂಖ್ಯೆಯ ಜನರಿದ್ದರೂ ಕೂಡ ತದನಂತರ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದಿದ್ದಾರೆ. ಇದು ನೋಡಿ, ಆ್ಯಕ್ಚುಲಿ ನಾರ್ತ್ ಕರ್ನಾಟಕದ ಬಹುತೇಕ ಭಾಗದಿಂದನೂ ಕೂಡ ಜನರು ಬಂದಿದ್ದಾರೆ. ಅಷ್ಟರ ಮಟ್ಟಿಗೆ ಈ ಒಂದು ಪ್ರದರ್ಶನ ಎಲ್ಲರನ್ನೂ ಕೂಡ ಆಕರ್ಷಣೆ ಮಾಡಿದೆ. ಆಮೇಲೆ ರಾಜ್ಯದ ಉದ್ದಗಲಕ್ಕೂ ಇರ್ತಕ್ಕಂಥ ಎಲ್ಲ ಬಹು ಏನು ಪ್ರಮುಖವಾದಂಥ ಮಠ ಮಠದ ಮುಖ್ಯಸ್ಥರುಗಳು, ಮಠಾಧೀಶರುಗಳು ಬಂದಿದ್ದಾರೆ, ರಾಜಕೀಯ ಮುಖಂಡರುಗಳು ಬಂದಿದ್ದಾರೆ, ಆಮೇಲೆ ಎಲ್ಲ ಕವಿಗಳು ಬಂದಿದ್ದಾರೆ, ದಾರ್ಶನಿಕರು ಬಂದಿದ್ದಾರೆ, ಚಿಂತಕರು ಬಂದಿದ್ದಾರೆ. ಆಮೇಲೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶಾಲಾ ಮಕ್ಕಳು ಈ ಒಂದು ಪ್ರದರ್ಶನಕ್ಕೆ ಬಂದಿರತಕ್ಕಂಥದ್ದು ನಿಜಕ್ಕೂ ಕೂಡ ಭಾಳ ಸಂತೋಷದ ವಿಚಾರ. ಏಕೆಂದರೆ ಹನ್ನೆರಡನೇ ಶತಮಾನದ ವಚನ ಸಾಹಿತ್ಯದ ವಿಚಾರಧಾರೆಗಳನ್ನು ಕೇವಲ ಇದು ಫಲಪುಷ್ಪ ಪ್ರದರ್ಶನಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ಫಲಪುಷ್ಪಗಳನ್ನು ನೋಡೋದ್ರ ಜೊತೆಗೆ ಹನ್ನೆರಡನೇ ಶತಮಾನದ ಏನು ವಚನ ಸಾಹಿತ್ಯವನ್ನು ಮೆಲುಕು ಹಾಕ್ತಕ್ಕಂಥ ಒಂದು ಸಾಹಿತ್ಯ ಸಂಗಮ ಅಥವಾ ಪ್ರದರ್ಶನ ಏನಿದೆ ಅದು ನಿಜಕ್ಕೂ ಕೂಡ ನಮ್ಮ ಹೆಂಗೆಳೆಯರಿಗೆ, ಇವತ್ತಿನ ಯುವ ಜನತೆಗೆ ತಿಳಿಬೇಕು ಅಂತಕ್ಕಂಥದ್ದು ನಮ್ಮ ಇಲಾಖೆಯ ಮೂಲ ಆಶಯ ಆಗಿತ್ತು. ನಿಜಕ್ಕೂ ಕೂಡ ಆ ನಿಟ್ಟಿನಲ್ಲಿ ಸಫಲರಾಗಿದ್ದೇವೆ ಅಂತ ಹೇಳಲಿಕ್ಕೆ ತುಂಬ ಅತ್ಯಂತ ಹೆಮ್ಮೆ ಆಗುತ್ತೆ ಮೇಡಮ್.
ಅಂದ್ರೆ ಇಲ್ಲಿಯವರೆಗೂ ಯಾರೆಲ್ಲ ಗಣ್ಯ ವ್ಯಕ್ತಿಗಳು ಬಂದು ಆ, ಫಲಪುಷ್ಪ ಪ್ರದರ್ಶನವನ್ನ ವೀಕ್ಷಣೆ ಮಾಡಿರುವಂತದ್ದು?
ಪ್ರಮುಖವಾಗಿ ಈ ಒಂದು ಪ್ರದರ್ಶನವನ್ನು ಚಾಲನೆ ಕೊಟ್ಟಂಥವರು ಮಾನ್ಯ ಮುಖ್ಯಮಂತ್ರಿಗಳು, ಅದೇ ರೀತಿ ಮಾನ್ಯ ಉಪಮುಖ್ಯಮಂತ್ರಿಗಳು ಬಂದಿದ್ದರು. ಮತ್ತು ನಮ್ಮ ಎಲ್ಲರ ಈ ಒಂದು ಪ್ರದರ್ಶನಕ್ಕೆ ಉತ್ತೇಜನ, ಸಹಕಾರ, ಮಾರ್ಗದರ್ಶನ ನೀಡಿದಂಥ ತೋಟಗಾರಿಕೆ ಸಚಿವರಾದಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ಸಾಹೇಬರು ಬಂದಿದ್ದರು. ಆಮೇಲೆ ರಾಮಲಿಂಗಾರೆಡ್ಡಿ ಸರ್ ಅವರು ಬಂದಿದ್ದರು. ಅದರ ಜೊತೆಗೆ ಶಾಮನೂರು ಶಿವಶಂಕರಪ್ಪ ಸಾಹೇಬರು ಕೂಡ ಈ ಪ್ರದರ್ಶನವನ್ನು ನೋಡಿ ಭಾಳ ಮೆಚ್ಚುಗೆ ಮಾತನಾಡಿದ್ದಾರೆ. ಮತ್ತು ಸಿದ್ಧಗಂಗಾ ಮಹಾಸ್ವಾಮಿಗಳು ಕೂಡ ಈ ಪ್ರದರ್ಶನವನ್ನು ಕಣ್ತುಂಬಿಕೊಂಡಿದ್ದಾರೆ. ಮತ್ತು ಸಿರಿಗೆರೆ ಸ್ವಾಮಿಗಳಿರ್ಬೋದು, ಮತ್ತು then ಸಂಗಮದಿಂದನೂ ಕೂಡ ಸ್ವಾಮಿಗಳು ಬಂದಿದ್ದಾರೆ. ಆಮೇಲೆ then ಮರಳು ಸಿದ್ದಯ್ಯನವರು ಕವಿಗಳಾದಂಥ, ಮತ್ತು ಸಿದ್ದರಾಮಯ್ಯನವರು ಬಂದಿದ್ದಾರೆ, ಲೀಲಾದೇವಿ ಆರ್ ಪ್ರಸಾದ್ ಅವರು ಬಂದಿದ್ದರು. ಸೊ ಹೀಗೆ ಮತ್ತು ಎಂ ಬಿ ಪಾಟೀಲ್ ಸರ್ ಅವರು ಕೂಡ ಈ ಪ್ರದರ್ಶನವನ್ನು ನೋಡಿದ್ದಾರೆ. ಸೊ ಅದರ ಜೊತೆಗೆ ಸಾಕಷ್ಟು ಜನ ಚಿಂತಕರು, ಆಮೇಲೆ ಏನು ಈ ವಚನ ಸಾಹಿತ್ಯ ಮತ್ತು ಬಸವತತ್ವದ ಬಗ್ಗೆ ಅಧ್ಯಯನ ಮಾಡ್ತಿರ್ತಕ್ಕಂಥ ಸಾಕಷ್ಟು ತಜ್ಞರು, ಯಾಕೆಂದರೆ ಈ ಪ್ರದರ್ಶನದ ಅವಧಿನಲ್ಲಿ ನಮ್ಮನ್ನು ಅವರು ಈ ಪ್ರದರ್ಶನ ನೋಡಿ ಭೇಟಿ ಮಾಡೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಹಲವಾರು ಚ ರೀತಿಯ ಒಂದು ಚರ್ಚೆಗಳನ್ನ ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ಅವ್ರು ಅದನ್ನೇ ಹೇಳಿದ್ದು. ಒಂದು ಏನಂದರೆ ಇಡೀ ಅದು ಎಂಟುನೂರೈವತ್ತು ವರ್ಷಗಳ ಹಿಂದೆ ನಡೆದಂಥ ಒಂದು ಘಟನೆ ಇದೆಯಲ್ಲ, ಆ ಇದು ಏನು ಬಸವತತ್ವ ಮತ್ತು ವಚನ ಸಾಹಿತ್ಯದು, ಅದು ಬಹಳ ಅತಿ ಮುಖ್ಯವಾದಂಥ ಘಟ್ಟ ಈ ಕನ್ನಡ ನಾಡಿನ ನೆಲಕ್ಕೆ. ಅದೆಲ್ಲವನ್ನೂ ಕೂಡ ಪ್ರಾರಂಭದಿಂದ ಕೊನೆಯವರೆಗೆ ನೋಡಿದರೆ ಒಂದು ರೀತಿ ಅದರ ಸಂಪೂರ್ಣವಾದಂಥ ಚಿತ್ರಣ ನಮಗೆ ಸಿಗುತ್ತೆ. ಆ ಮಟ್ಟಿಗೆ ಈ ಒಂದು ಪ್ರದರ್ಶನ ಮೂಡಿ ಬಂದಿದೆ. ಸಾಕಷ್ಟು ವಿವರಗಳನ್ನು ನೀವು ಕೊಟ್ಟಿದ್ದೀರಿ, ಮತ್ತು ಅಲ್ಲ ದೇಶ ವಿದೇಶದ ಹೂಗಳನ್ನು ಇಲ್ಲಿ ಬಿಂಬಿಸಿದ್ದೀರಿ ಅಂತೇಳಿ ತುಂಬ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ ಮೇಡಮ್.
ಆ, ಇಲ್ಲಿಯವರೆಗೆ ಏನು ಹನ್ನೊಂದು ದಿನಗಳ ಕಾಲ ಇದು ನಡೀತು, ಇಲ್ಲಿಯವರೆಗೆ ಎಷ್ಟು ಜನರು ಬಂದಿರುವಂತದ್ದು ಮತ್ತು ಎಷ್ಟು ಆದಾಯ ಗಳಿಕೆ ಆಗಿರುವಂತದ್ದು?
ಸೊ ಏನು ಪ್ರದರ್ಶನದ ಹನ್ನೊಂದನೇ ದಿವಸಕ್ಕೆ ನಾಲ್ಕು ಪಾಯಿಂಟ್ ಐದು ಆರು ಲಕ್ಷ ಜನ ವಿಸಿ ವೀಕ್ಷಣೆ ಮಾಡಿದರು. ಇವತ್ತು ಸುಮಾರು ಪ್ರೇಕ್ಷಕರು ಮತ್ತು ಬಂದಿರತಕ್ಕಂಥ ಸಾರ್ವಜನಿಕರು ಬಹುಶಃ ಒಂದು ಲಕ್ಷದ ಗಡಿಯನ್ನು ದಾಟುತ್ತೆ ಅಂತಕ್ಕಂಥದ್ದು ನಮ್ಮ ಅನಿಸಿಕೆ. ಅದರ ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶಾಲಾ ವಿದ್ಯಾರ್ಥಿಗಳು ಬಂದಿದ್ದಾರೆ, ಮತ್ತು ಪಾಸ್ ಹೋಲ್ಡರ್ಸು ಕೂಡ ಬರ್ತಾ ಇದ್ದಾರೆ, ವಾಲಂಟಿಯರ್ಸ್ ಬರ್ತಾ ಇದ್ದಾರೆ. ಮತ್ತು ಈ ಒಂದು ಪ್ರದರ್ಶನಕ್ಕೆ ಹಲವಾರು ಸಂಘ ಸಂಸ್ಥೆಗಳು ನಮಗೆ ಸಹಕಾರವನ್ನು ನೀಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಬಸವ ಸಮಿತಿ ಇರ್ಬೋದು, ಶರಣ ಸಾಹಿತ್ಯ ಪರಿಷತ್ ಇರ್ಬೋದು, ಅಖಿಲ ಭಾರತ ಇದು ಅಖಿಲ ಲಿಂಗಾಯತ ಇದಿರ್ಬೋದು, ಸಂಘಟನೆ ಇರ್ಬೋದು. ಸೊ ಹೀಗೆ ಎಲ್ಲರೂ ಕೂಡ ನಮಗೆ ಸಹಕಾರವನ್ನು ನೀಡಿದ್ದಾರೆ. ಹಂಗಾಗಿ ಹಲವಾರು ಸಂಘಟನೆಗಳ ಒಂದು ವಾಲಂಟಿಯರ್ಸ್ ಕೂಡ ಈ ಒಂದು ಇದಕ್ಕೆ ಬಂದಿದ್ದಾರೆ. ಮತ್ತು ಇವತ್ತಿನ ಪ್ರದರ್ಶನವನ್ನು ಲೆಕ್ಕ ಹಾಕ್ಕೊಂಡ್ರೆ ಬಹುಶಃ ಆರು ಲಕ್ಷಕ್ಕೂ ಅಧಿಕ ಸಂಖ್ಯೆಯಲ್ಲಿ ಜನರು ಈ ಒಂದು ಗಣರಾಜ್ಯೋತ್ಸವ ಫಲಪದ ಪ್ರದರ್ಶನವನ್ನು ವೀಕ್ಷಣೆ ಮಾಡಿದಂಥ ಒಂದು ದಾಖಲೆ ಆಗುತ್ತೆ. ಮತ್ತು ಹಣ ಸಂಗ್ರಹದಲ್ಲಿ ಇದುವರೆಗೂ ಕೂಡ ಒಂದು ಕೋಟಿ ತೊಂಬತ್ತೇಳು ಲಕ್ಷಗಳ ಹಣ ಸಂಗ್ರಹ ಆಗಿರ್ತಕ್ಕಂಥದ್ದು ಹೆಚ್ಚಿನ ಮೊತ್ತ ಆಗಿದೆ. ಆದರೆ ಇದು ನಿನ್ನೆಗೇ ನಮ್ಮದು one point nine one crores ಹಣ ಸಂಗ್ರಹಣೆ ಆಗಿದೆ. ಮತ್ತು ಇವತ್ತು ಕೂಡ ಒಂದು ಐವತ್ತರಿಂದ ಅರವತ್ತು ಲಕ್ಷ ಹಣ ಬರ್ಬೋದು ಅಂತಕ್ಕಂಥ ನಿರೀಕ್ಷೆ ಇದೆ. ಒಟ್ಟಾರೆ ನಮಗೆ ಎರಡೂವರೆ ಕೋಟಿಯ ಒಂದು ಹಣ ಸಂಗ್ರಹಣೆಯ ಕೂಡ ಈ ಒಂದು ಪ್ರದರ್ಶನದ ಮಟ್ಟಿಗೆ ದಾಖಲೆ ಅಂತಲೇ ಹೇಳ್ಬೋದು ಮೇಡಮ್.
ಆ, ಕೊನೆಯದಾಗಿ ಆ, ಈ ಬಾರಿಯ ಫಲಪುಷ್ಪ ಪ್ರದರ್ಶನ ಆ, ಅತ್ಯಂತ ಆ, ಆಕರ್ಷಣೀಯವಾಗಿತ್ತು ಮತ್ತು ಅಷ್ಟೇ ಪ್ರಶಂಸೆಗೆ ಕಾರಣವಾಗಿರುವಂತದ್ದು. ಸೊ ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಖಂಡಿತ ಇದು ಯಾಕೆಂದರೆ ನಮಗೆ ಒಂದು ರೀತಿ ಭಾಳ ಒಂದು ಪ್ರದರ್ಶನವನ್ನು ಪ್ರಾರಂಭ ಮಾಡಬೇಕಾದ್ರೆ ಗುಲ್ಬರ್ಗಾದಿಂದ ಬೆಂಗಳೂರುವರೆಗೂ ಇರ್ತಕ್ಕಂಥ ನೂರಾರು ಜನ ಏನು ಬಸವ ತತ್ವ ಮತ್ತು ಏನು ಸ ಇದು ನಮ್ಮ ವಚನ ಸಾಹಿತ್ಯದ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥ ಪಂಡಿತರು ಮತ್ತು ಇದು ಏನು ಪ್ರೊಫೆಸರ್ಸು, ಹೀಗೆ ಪರಿಣಿತರ ಜೊತೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಸಭೆಗಳನ್ನು ಮಾಡಿ ಅಲ್ಲಿಂದ ಬಂದಂಥ ಪರಿಕಲ್ಪನೆಗಳನ್ನು ಸಾಣೆಹಳ್ಳಿ ಸ್ವಾಮೀಜಿಗಳ ಹತ್ರ ಒಂದು ಏನು ಪ್ರೆಸೆಂಟೇಷನ್ನ ಮಾಡಿ ಅವರಿಂದ ಇನ್ಪುಟ್ಸನ್ನು ತಗೊಂಡ್ವಿ. ಅಂತಿಮವಾಗಿ ಗುರು ಚನ್ನಬಸಪ್ಪನವರ ಮಾರ್ಗದರ್ಶನದಲ್ಲಿ ಅದನ್ನೆಲ್ಲವನ್ನು ನಾವು ಅಂತಿಮಗೊಳಿಸಿದ್ವಿ. ಸೊ ಎಲ್ಲೋ ಒಂದು ಕಡೆ ಈ ಒಂದು ಪ್ರದರ್ಶನವನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಹಲವಾರು ಸಂಘ ಸಂಸ್ಥೆಗಳು ನಮಗೆ ಅತ್ಯಂತ ಒಂದು ಆತ್ಮೀಯವಾದಂಥ ಒಂದು ಸಹಕಾರವನ್ನು ಕೂಡ ಕೊಟ್ಟರು. ಸೊ ಮತ್ತು ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳು, ಮಾನ್ಯ ಸರ್ಕಾರದ ಕಾರ್ಯದರ್ಶಿಗಳು, ನಿರ್ದೇಶಕರು ಮತ್ತು ವಿಶೇಷವಾಗಿ ನಮ್ಮ ಮಾನ್ಯ ತೋಟಗಾರಿಕೆ ಸಚಿವರಾದಂಥ ಮಲ್ಲಿಕಾರ್ಜುನ್ ಸಾಹೇಬರು ಕೊಟ್ಟಂಥ ಒಂದು ಪ್ರೋತ್ಸಾಹ, ಸಹಕಾರ ಮತ್ತು ಅವರ ಮಾರ್ಗದರ್ಶನ ಇದೆಯಲ್ಲ, ಅದನ್ನು ಎಂದೆಂದಿಗೂ ಕೂಡ ನಾವು ಮರೀಲಿಕ್ಕಾಗಲ್ಲ. ಸೊ ಒಟ್ಟಾರೆ ಈ ಎಲ್ಲ ಪರಿಕಲ್ಪನೆಯನ್ನು ಸಾಕಾರಗೊಳಿಸಲಿಕ್ಕೆ ನಾವು ಮಾಡಿದಂಥ ಸಂದರ್ಭದಲ್ಲಿ ಒಂದು ಸಾಕಷ್ಟು ಜನ ಸಾರ್ವಜನಿಕರು ಮತ್ತು ಕೆಲವು ಪರಿಣಿತರು ಹೇಳಿದ ಮಟ್ಟಿಗೆ ಈ ಒಂದು ಪ್ರದರ್ಶನದಲ್ಲಿ ಬಸವಣ್ಣನವರ ಹುಟ್ಟು, ಅವರ ಒಂದು ಜೀವನದ ಸಾಕ್ಷಾತ್ಕಾರ ಆಗುತ್ತೆ, ಅವರು ಗಳಿಸಿದಂಥ ಅಂತಿಮವಾದಂಥ ಅನುಭವ ಮಂಟಪದ ಏನು ಅಂಶ ಇದೆ ಅದನ್ನು ಕೂಡ ಭಾಳ ವಿಶೇಷವಾಗಿ ಮೂಡಿ ಬಂದಿದೆ ಅಂತೇಳಿ, ಮತ್ತು ಬಸವಾದಿ ಶರಣರ ಎಲ್ಲರನ್ನೂ ಕೂಡ ಇಲ್ಲಿ ಪರಿಚಯ ಮಾಡಿರ್ತಕ್ಕಂಥದ್ದು ಭಾಳ ವಿಶೇಷ.
ಕೇವಲ ಬಸವಣ್ಣನವರ ಜೊತೆಗೆ ಎಲ್ಲ ಬಸವಾದಿ ಶರಣರನ್ನು ಕೂಡ ಪರಿಚಯ ಮಾಡ್ತಕ್ಕಂಥ ಒಂದು ಏನು ಒಂದು ಪರಿಣಾಮಕಾರಿಯಾದಂಥ ಪರಿಕಲ್ಪನೆ ಬಂದಿದೆಯಲ್ಲ, ಅದು ಬಹಳ ಇಷ್ಟ ಆಗ್ತದೆ ಅಂತೇಳಿ ತುಂಬ ಜನ ಮನಬಿಚ್ಚಿ ಮಾತಾಡಿದ್ದಾರೆ. ಅದು ನಿಜಕ್ಕೂ ಕೂಡ ನಮ್ಮ ಇಡೀ ಇಲಾಖೆಗೆ ಅತ್ಯಂತ ಸಂತೋಷವನ್ನು ಉಂಟು ಮಾಡಿರ್ತಕ್ಕಂಥ ಅಂಶ ಅಂತಲೇ ಹೇಳ್ಬೋದು ನಾವು.
Thank you sir ತಮ್ಮೆಲ್ಲ ಮಾಹಿತಿಗಾಗಿ. ಆ, ನೋಡಿದ್ರಲ್ಲ, ಇದಿಷ್ಟು ಇನ್ನೂರ ಹದಿನೈದನೇ ಫಲಪುಷ್ಪ ಪ್ರದರ್ಶನದಲ್ಲಿ ಕಂಡು ಬಂದಿರುವಂತಹದ್ದು. ಇದಿಷ್ಟು ಆ, ಮಾನ್ಯ ತೋಟಗಾರಿಕೆ ಇಲಾಖೆ ಜಂಟಿ ನಿರ್ದೇಶಕರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಧರುಣ್ ಜೊತೆ ಲಕ್ಷ್ಮೀ ಬಾಗಲಕೋಟೆ, Vistara News, ಬೆಂಗಳೂರು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.